ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಹರ್ಷಿತಾ ಅವರು ಶಿರಾದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಆರು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಮಯ ಐದು ಗಂಟೆ ಐವತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಹರ್ಷಿತಾ ಅವರ ಪ್ರಶ್ನೆ ಸರ್ಕಾರಿ ನೌಕರಿ ಬಗ್ಗೆ ಕೇಳಿದಾರ. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಕುಂಭಲಗ್ನವಾಗಿದೆ. ಲಗ್ನದಿಂದ ಸಪ್ತಮದಲ್ಲಿ ರವಿ ಬಲಿಷ್ಠನಾಗಿದ್ದಾನೆ. ಕರ್ಮಾಧಿಪತಿಯಾಗಿರ್ತಕ್ಕಂಥ ಕುಜನು ಬಲಿಷ್ಠನಾಗಿದ್ದಾನೆ. ಚೆನ್ನಾಗಿದೆ ಜಾತಕದಲ್ಲಿ ಬಲ. ಈಗ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ರಾಹುವಿನ ಒಂದು ಕಾಲ ನಡೀತಾ ಇದೆ. ನೋಡಿ, ಒಂದು ಸಲ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೆ ಹೋಗಿ ಯಾದೇವಿ ಸರ್ವಭೂತೇಶು ವೃತ್ತಿರೂಪೇಣ ಸಂಸ್ಥಿತ ಈ ಮಂತ್ರದ ಸಂಪುಟೀಕರಣ ಮಾಡಿಸಿ ನೀವು ನಿಮ್ಮ ಪ್ರಯತ್ನ ಮುಂದುವರಿಸಿ. ಉಳಿದಿದ್ದೆಲ್ಲ ಭಗವತಿಗೆ ಬಿಡಿ. ಅದು ಸಪ್ತಶತಿದೇ ಮಂತ್ರ. ಇಷ್ಟೊತ್ತು ಹೇಳಿದೆ ನಾನು, ತಾಯಿ ನಮಗೇನು ಬೇಕು ಯಾವ ಸಂದರ್ಭದಲ್ಲಿ ಅನ್ನೋದು ನಮಗಿಂತ ಚೆನ್ನಾಗಿ ಅವಳಿಗೆ ಗೊತ್ತಿರುತ್ತೆ. ಹೀಗಾಗಿ ನೀವು ಅಲ್ಲಿ ಹೋಗಿ ಒಂದು ಸಲ ಈ ಪ್ರಾರ್ಥನೆ ಮಾಡಿ ಬನ್ನಿ, ನಿಮಗೆ ಅನುಕೂಲ ಆಗಲಿ, ಅಮ್ಮನವರ ಅನುಗ್ರಹ ಮಾಡಲಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮಲ್ಲಣ್ಣ ಅವರು ಯಾದಗಿರಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ನಾಲ್ಕು ಐದು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ಆರು ಗಂಟೆ ಹದಿನೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮಲ್ಲಣ್ಣ ಅವರ ಪ್ರಶ್ನೆ ಅದು ಕೂಡ ಸರ್ಕಾರಿ ನೌಕರಿಗೆ ಸಂಬಂಧಿಸಿದಾಗಿದೆ. ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಮೇಷಲಗ್ನವಾಗಿದೆ. ಲಗ್ನದಲ್ಲಿ ಬಲಿಷ್ಠನಾಗಿದ್ದಾನೆ ರವಿ, ಕರ್ಮಾಧಿಪತಿ ಲಾಭದಲ್ಲಿದ್ದಾನೆ. ಜಾತಕ ತುಂಬ ಚೆನ್ನಾಗಿದೆ. ನಿಮ್ಮದು ಕೂಡ ಪ್ರಯತ್ನ ಮಾಡಬಹುದು. ನೀವು ಕೂಡ ಪ್ರಯತ್ನಕ್ಕೆ ಫಲ ಸಿಗ್ತಕ್ಕಂಥ ಲಕ್ಷಣ ಜಾತಕದಲ್ಲಿದೆ. ಕಾಲವನ್ನು ನೋಡೋಣ. ಗುರುದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಶುಕ್ರ ಕಳೆದು ರವಿ ಪ್ರಾರಂಭವಾಗಿದೆ. ಈಗ ಈಗ ಹದಿನಾಲ್ಕನೇ ತಾರೀಕಿನಿಂದ ತುಂಬ ಅನುಕೂಲ ಇದೆ. ನೀವು ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ನಾಳೆ ಫೆಬ್ರವರಿ ಹದಿನೈದನೇ ತಾರೀಕಿನಿಂದ ನಿಮಗೆ ಒಳ್ಳೆ ಬಲವಾದ ಕಾಲವನ್ನು ಸೂಚಿಸ್ತಾ ಇದೆ. ಹೀಗಾಗಿ ನೀವು ಪ್ರಯತ್ನ ಮುಂದುವರಿಸಿ, ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ಪಂಕಜ ಅವರು ಚಿಕ್ಕಮಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ನಾಲ್ಕು ಏಳು ಸಾವಿರದ ಒಂಬೈನೂರ ತೊಂಬತ್ಮೂರು, ಸಮಯ ಐದು ಗಂಟೆ ಹದಿನೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪಂಕಜ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಲ್ಲಿ ಬುಧ ಇದ್ದಾನೆ, ತುಂಬ ಒಳ್ಳೆಯದಿದು. ಬುಧನ ದೃಷ್ಟಿ ಸಪ್ತಮಕ್ಕಿದೆ. ಪ್ರಸ್ತುತ ಕಾಲವ ಸ ಸಪ್ತಮಾಧಿಪತಿ ಗುರು ಸುಖಸ್ಥಾನದಲ್ಲಿ ಚಂದ್ರಯುಕ್ತನಾಗಿದ್ದಾನೆ. ಇದೆಲ್ಲ ಒಳ್ಳೆಯ ಲಕ್ಷಣ. ಪ್ರಸ್ತುತ ಕಾಲವನ್ನು ನೋಡಿದ್ರೆ ರಾಹು ದಶೆಯಲ್ಲಿ ಈಗ ಶುಕ್ರನ ಭುಕ್ತಿ ನಡೀತಾ ಇದೆ. ನೋಡಿ, ಈಗ ಕಾಲ ಪಕ್ವವಾಗಿದೆ. ಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತದೆ, ಕಾಮಸ್ಥ ಕಾಮಾಧಿಪ ಭಾರ್ಗವಾಣಾಂ ವೃಕ್ಷಂ ದಿಶಂ ಶಂಸತಿ ತಸ್ಯ ಪತ್ನಾಃ ಶುಕ್ರಸ್ತಪೋ ವಾ ತನುನಾಥ ಭಾಂಶ ತ್ರಿಕೋಣ ಮಾಯಾತಿ ತದಾ ವಿವಾಹ ಅಂತ ಸೂತ್ರ, ಫಲದೀಪಿಕೆ ಮಾತಿದು.
ಅಲ್ಲಿ ಸಪ್ತಮ ಸ್ಥಾನದಲ್ಲಿ ಯಾರಿದ್ದರೆ ಅವನ ಕಾಲ ಬಂದುಬಿಟ್ರೆ ಆಗುತ್ತೆ ಅಂತ, ಅಥವಾ ಶುಕ್ರನ ಕಾಲ ಬಂದರೆ ಆಗುತ್ತೆ ಅಂತ. ಹೀಗಾಗಿ ಶುಕ್ರನ ಕಾಲ ಬಂದಿದೆಯಲ್ಲ, ಈಗ ಅವಕಾಶ ಇದ್ದಾವೆ, ನೀವು ಪ್ರಯತ್ನ ಮಾಡ್ತಾ ಇರಿ, ಪ್ರಯತ್ನಕ್ಕೆ ಖಂಡಿತ ಫಲ ಸಿಗುತ್ತೆ, ಆತಂಕ ಬೇಡ. ಒಂದು ಕುಜಗ್ರಹ ಶಾಂತಿಯನ್ನು ಮಾಡಿಸಿದ್ರೆ ಬಹಳ ಒಳ್ಳೆಯದು. ಚಂದ್ರಾತ್ವಯದಲ್ಲಿ ಕುಜ ಇದ್ದಾನೆ, ಇದು ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಮಾಡುತ್ತೆ. ಈ ಕಾರಣದಿಂದ ಒಂದು ಕುಜಗ್ರಹ ಶಾಂತಿ ಮಾಡಿಸಿ ಪ್ರಯತ್ನವನ್ನು ಮುಂದುವರಿಸಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಯೋಚನೆ ಮಾಡಬೇಡಿ, ಇಷ್ಟು ದಿವಸ ಇರಲಿಲ್ಲ, ಈಗ ಶುರುವಾಗಿದೆ ಶುಕ್ರಂದು, ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ದರ್ಶನ್ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ನಾಲ್ಕು, ಸಮಯ ನಾಲ್ಕು ಗಂಟೆ ಬೆಳಗಿನ ಜಾವ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ದರ್ಶನ್ ಅವರ ಪ್ರಶ್ನೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಆರೋಗ್ಯ ನೋಡೋಣ ಮೊದಲಿಗೆ. ನೋಡಿ, ತಮ್ಮದು ಧನು ಲಗ್ನವಾಗಿದೆ. ಲಗ್ನಾಧಿಪತಿ ಗುರು ನಿಮ್ಮ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ, ತುಂಬ ಒಳ್ಳೆಯದು. ಲಗ್ನಕ್ಕೆ ಗುರು ದೃಷ್ಟಿ ಇದೆಯಲ್ಲ ನೋಡಿ, ಒಂದು ಪುಷ್ಟವಾದ ಗ್ರಹ ಲಗ್ನವನ್ನು ವೀಕ್ಷಿಸಿದ್ರೆ ಸಾಕಾಗುತ್ತೆ, ಶುಭಗ್ರಹ ಲಗ್ನ ವೀಕ್ಷಿಸಿದ್ರೆ ಸಾಕಾಗುತ್ತೆ. ಇಲ್ಲಿ ಲಗ್ನಾಧಿಪತಿಯೇ ಗುರು. ಗುರುವಿಗೆ ಮಹಾಮಾನ್ಯತೆ ಇದೆ ಶಾಸ್ತ್ರದಲ್ಲಿ. ಶಾಸ್ತ್ರದಲ್ಲಿ ಗುರುವಿಗೆ ನಿಶೇಷ ದೋಷ ಹರಣೆ, ದೋಷವನ್ನು ನಿಶೇಷವಾಗಿ ಹರಣ ಮಾಡುವಲ್ಲಿ, ಶುಭವರ್ಧನೆ, ಶುಭವನ್ನು ವರ್ಧಿಸುವಲ್ಲಿ ವೀರ್ಯಂ ಗುರೋರಧಿಕಮಸ್ತ್ಯಖಿಲಗ್ರಹೇಭ್ಯ ಅಂತ ಹೇಳುತ್ತೆ. ಅಂತಹ ಗುರು ಇರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಈಗ ಶುಕ್ರನ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಚಂದ್ರನ ಭುಕ್ತಿ ನಡೀತಾ ಇದೆ. ಚಂದ್ರ ಜಾತಕದ ಅಂದರೆ ಪಕ್ಷದ ಬಲವು ಚಂದ್ರನಿಗಿರ್ತಕ್ಕಂಥದ್ದು, ಅವನು ಕೂಡ ಶುಕ್ರ ಬಲಿಷ್ಠನಾಗಿದ್ದಾನೆ. ಹೀಗಾಗಿ ಜಾತಕ ತುಂಬ ಚೆನ್ನಾಗಿದೆ. ನೀವು ಒಳ್ಳೆ ಚೆನ್ನಾಗಿ ಅಭ್ಯಾಸ ಮಾಡಿ, ಆರೋಗ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಚೆನ್ನಾಗಿದೆ. ಈಗ ಶುಕ್ರನೂ ಚೆನ್ನಾಗಿದ್ದಾನೆ. ಹೀಗಾಗಿ ನೀವು ಕೃಷಿಗೆ ಸಂಬಂಧಿಸಿದ ಹಾಗೆ, ಟೆಕ್ಸ್ಟೈಲ್ಗೆ ಸಂಬಂಧಿಸಿದ ಹಾಗೆ, ಕಲೆಗೆ ಸಂಬಂಧಿಸಿದ ಹಾಗೆ, ಲಾಗೆ ಸಂಬಂಧಿಸಿದ ಹಾಗೆ, ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಕಲ್ಗೆ ಸಂಬಂಧಿಸಿದ ಹಾಗೆ, ಆಟೋಮೊಬೈಲ್ಸ್ಗೆ ಸಂಬಂಧಿಸಿದ ಹಾಗೆ, ಹೀಗೆ ಸಾಕಷ್ಟು ಕ್ಷೇತ್ರಗಳು. ಶುಕ್ರ ಚೆನ್ನಾಗಿದ್ದಾನೆ, ಕುಜ ಚೆನ್ನಾಗಿದ್ದಾನೆ, ಗುರು ಚೆನ್ನಾಗಿದ್ದಾನೆ, ಎಲ್ಲ ಚೆನ್ನಾಗಿದ್ದಾಗ, ಅವ್ರದ್ದೇ ಕಾಲವೂ ಇದ್ದಾಗ ಅದು ಹೈವೇ ರಸ್ತೆ ಇದ್ದ ಹಾಗೆ, ಎಕ್ಸ್ಪ್ರೆಸ್ ಹೈವೇ ಅಂತೀವಲ್ಲ, ಬೆಂಗಳೂರು ಟು ಮೈಸೂರಲ್ಲಿ ಇದೆಯಲ್ಲ, ಮೈಸೂರಿಗೆ ಆಗಿದೆಯಲ್ಲ ಈಗ, ಆ ಥರದ್ದೊಂದು ರಸ್ತೆ ಸಿಕ್ಕಾಗ ಏನು ಪ್ರಯಾಣ ನಿರಾತಂಕವಾಗಿ ನಿರಾಯಾಸವಾಗಿ ಹೋಗ್ತಾ ಇರುತ್ತೆ. ಹಾಗಿದೆ ಜಾತಕ, ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಇವತ್ತು ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.